ಮಾಧ್ಯಮ ಮಿತ್ರರಿಗೆ ನಮಸ್ಕಾರಗಳು. ನಾನು ಡಾಕ್ಟರ್ ಕಾಶ್ಮೀರ್ ಚಲೋ ಅಂಥೇಳಿ ಆನಂದನಗರ ಅಭಿವೃದ್ಧಿ ಮಂಡಳಿಯ ಅಧ್ಯಕ್ಷ. ಈಗಾಗಲೇ ನಾವು ನಮ್ಮ ಸಮಿತಿ ವತಿಯಿಂದ ಮಾನ್ಯ ಆಯುಕ್ತರು ಪೌರಾಡಳಿತ ಅವರಿಗೆ ನಾವು ಮನವಿ ಪತ್ರ ಕೊಟ್ಟಿದ್ದೇವೆ. ಆ ಮನವಿ ಪತ್ರದಲ್ಲಿ ನಮ್ಮ ಸಮಸ್ಯೆಗಳೇನಾದರೂ, ಮೊದಲನೇದಾಗಿ ಈಗಾಗಲೇ ಒಳಚರಂಡಿಗಳಿದ್ದು ಅವುಗಳನ್ನು ತುಂಬಿ ಗಬ್ಬು ವಾಸನೆ ಬರ್ತಾ ಇದೆ, ಅದು ಖಾಲಿ ಮಾಡಿಸ್ತಾ ಇಲ್ಲ. ಹಾಗಾಗಿ ಆ ನೀರನ್ನು, ಹೊಲಸು ನೀರನ್ನು ಬಾವಿಯಲ್ಲಿ ಹೋಗಿ ಆ ಬಾವಿ ನೀರು ಹೊಲಸಾಗಿದೆ, ಕುಡಿಲಿಕ್ಕೆ ನೀರಿನ ಸಮಸ್ಯೆ ಆಗಿದೆ. ಅಲ್ಲಿ ನೀರಿನ ಟ್ಯಾಂಕು ಸಹ ಇಲ್ಲ. 24x7 ಆ ಒಂದು ನೀರಿನ ವ್ಯವಸ್ಥೆ ಇಲ್ಲಿ ತನಕ ಕೆಲಸ ಆಗ್ತಾ ಇಲ್ಲ, ನೀರಿನ ಟ್ಯಾಂಕು ಆಗ್ತಾ ಇಲ್ಲ. ಜೊತೆಗೆ ನಾವು ಈ ನೀರಿನ ಟ್ಯಾಂಕ್ ಒಂದೇಳೆ ವಿಳಂಬನೆ ಆದರೂ ಪರವಾಗಿಲ್ಲ, ಆದರೆ ಮನೆ ಮನೆಗೆ ನಲ್ಲಿ ಮುಖಾಂತರ ನೀರಿನ ವ್ಯವಸ್ಥೆ ಮಾಡಬೇಕಂತಕ್ಕಂಥ ಮನವಿಯನ್ನು ಮಾಡಿಕೊಂಡಿದ್ದೇವೆ. ಜೊತೆಗೆ ಇನ್ನೂ ಎರಡು ಭಾಗದಲ್ಲಿ, ಒಂದು ಕಡೆ ದಕ್ಷಿಣ ಭಾಗದಲ್ಲಿ ಹೊಸ ನಾಲಿಗೆಯನ್ನು ನಿರ್ಮಾಣ ಮಾಡಬೇಕು, ಅದರಿಂದ ನೀರು ಸರಬರಾಜು ಮುಂದೆ ಹೋಗ್ತವೆ. ರೈಲ್ವೆ ಟ್ರ್ಯಾಕ್ ಆ ಏರಿಯಾದಲ್ಲಿ ಸಹಿತ ಹೊಸ ಚರಂಡಿ ಆಗಬೇಕು, ಅಲ್ಲಿ ನೀರು ಸರಬರಾಜು ಸಾಧ್ಯ ಆಗ್ತದೆ. ಆಮೇಲೆ ಈ ರೈಲ್ವೆ ಟ್ರ್ಯಾಕ್ ಜೊತೆಗೆ ಅಲ್ಲಿ ಆ ಕಡೆ ಲೈಟಿನ ಕಂಬಗಳಿಲ್ಲ. ಲೈಟಿನ ಕಂಬ ವ್ಯವಸ್ಥೆ ಮಾಡಿದರೆ ಬೆಳಕಾಗ್ತದೆ. ಅಲ್ಲಿ ಕಳ್ಳ ಕಾಟದ ಹೆಚ್ಚಿಗೆ ಸಮಸ್ಯೆ ಆಗ್ತಾಯಿದೆ, ಮರ್ಡರ್ ಆಗ್ತಾಯಿವೆ. ಆಮೇಲೆ ಅಲ್ಲಿ ಭೀಮಾ ಕೋರೆಗಾಂವ್ ಅಂತಕ್ಕಂಥ ಕಟ್ಟೆ ಇದೆ, ಅಲ್ಲಿ ಹೈಮಾಸ್ ಲೈಟ್ ಕೂಡಿಸ್ಬೇಕು, ಕ್ಯಾಮರಾಗಳು, CC ಕ್ಯಾಮ್ರಾಗಳು ಕೂಡಿಸ್ಬೇಕಂತಕ್ಕಂಥದ್ದು ಮನವಿ ಮಾಡಿಕೊಂಡಿದ್ದೇವೆ. ಹೀಗೆ ಒಂದು ಈಗಾಗಲೇ ನಮ್ಮಲ್ಲಿ ಗ್ರಂಥಾಲಯ ಮಂಜೂರಿಯಾಗಿದೆ, ಆದರೆ ಸ್ವಂತ ಕಟ್ಟಡ ಇಲ್ಲ. ಆ ಗ್ರಂಥಾಲಯಕ್ಕಾಗಿ ಸ್ವಂತ ಕಟ್ಟಡ ಮಾಡಿಕೊಡಬೇಕು, ಯಾಕೆ ನಮ್ಮ ಓಣಿ ಹುಡುಗರಿಗೆ ಓದಲಿಕ್ಕೆ ಅವಕಾಶ ಆಗ್ತದೆ. ಆಮೇಲೆ ನಮ್ಮಲ್ಲಿ ಪ್ರತಿ ರವಿವಾರ ಪ್ರೇಯರ್ ಆಗ್ತದೆ, ಮೆಡಿಟೇಷನ್ ಆಗ್ತದೆ. ಆಮೇಲೆ ವರ್ಷವಾಸ ಕಾರ್ಯಕ್ರಮದಲ್ಲಿ ಸುಮಾರು 3 ತಿಂಗಳ ಪ್ರವಚನ ನಡೀತದೆ. ಆ ಸಂದರ್ಭದಲ್ಲಿ ನಮ್ಮ ಧಮ್ಮಗುರುಗಳು ಬಂದಾಗ ಅವ್ರಿಗೆ ಇರ್ಲಿಕ್ಕೆ ವ್ಯವಸ್ಥೆ ಇಲ್ಲ. ಅವ್ರಿಗೆ ಇರ್ಲಿಕ್ಕೆ ವ್ಯವಸ್ಥೆ ಇಲ್ಲದಕ್ಕೋಸ್ಕರ ಅವರು ನಮ್ಮಲ್ಲಿ ಕರೆದ್ರೂ ಸಹ ಬರ್ತಾ ಇಲ್ಲ. ಅದಕ್ಕಾಗಿ ಅವರಿಗೆ ಭಿಕ್ಕು ನಿವಾಸ ಅಂತಕ್ಕಂಥದ್ದು ಸ್ವಂತ ನಿವೇಶನ ಮಾಡ್ಕೊಳ್ಬೇಕು, ಅವರಿಗೆ ಅವಕಾಶ ಮಾಡಿಕೊಡ್ಬೇಕಂತಕ್ಕಂಥ ಹತ್ತಾರು ನಮ್ಮ ಸಮಸ್ಯೆಗಳನ್ನು ಈಗಾಗಲೇ ಮಾನ್ಯ ಆಯುಕ್ತರಿಗೆ ಮನವಿ ಪತ್ರ ಕೊಟ್ಟಿದ್ದೇವೆ. ಅವರು 3 ದಿವಸ ಒಳಗಾಗಿ ಸ್ವಚ್ಛ ಮಾಡಿಸ್ತಕ್ಕಂಥದ್ದಾಗಲಿ, ನೆನೆಗುದಿಗೆ ಬಿದ್ದಿರ್ತಕ್ಕಂಥ ಕೆಲಸವನ್ನು ನಾವು ತಕ್ಷಣ ಪ್ರಾರಂಭ ಮಾಡ್ತೀವಿ ಅಂತಕ್ಕಂಥ ಆಶ್ವಾಸನೆ ಕೊಟ್ಟಿದ್ದಾರೆ. ಅದಕ್ಕೆ ತಮ್ಮ ಮುಖಾಂತರ ಇನ್ನೂ ಹೆಚ್ಚಿನ ಪ್ರಚಾರ ಆಗಬೇಕು, ಅಧಿಕಾರಿಗಳಿಗೆ ಗಮನಕ್ಕೆ ಬರಬೇಕು. ಆಮೇಲೆ ತಾವೇನಂದರೆ ಹೆಚ್ಚಿನ ಒಂದು ಪ್ರಚಾರ ಮಾಡಿದ್ರೆ ಅಂದರೆ ಎಲ್ಲರಿಗೂ ಗೊತ್ತಾಗ್ತದೆ. ಒಂದು ವೇಳೆ ಇದು ವಿಳಂಬನೆ ಆದರೆ ಈಗಾಗಲೇ ಹೇಳಿದ ಪ್ರಕಾರ ನಾವು ಉದಗಿರಿ ಮತ್ತು ಬೀದರ್ ರಸ್ತೆಯನ್ನು ತಡೆ ಮಾಡ್ಬೋದು. ಹೆಣ್ಣು ಗಂಡು ಸಣ್ಣ ಮಕ್ಕಳ ಜೊತೆಗೆ ಕೂತ್ಕೊಂಡು ನಾವು ಹೋರಾಟ ಮಾಡ್ತಕ್ಕಂಥದ್ದು ಈಗಾಗಲೇ ತೀರ್ಮಾನ ಮಾಡಿದ್ದೇವೆ. ಇವು ಎಲ್ಲ ವಿಷಯಗಳನ್ನು ನಮ್ಮ ಮನವಿ ಪತ್ರದಲ್ಲಿ ಕೊಟ್ಟಿದ್ದೇವೆ. ಅದಕ್ಕಾಗಿ ಮಾನ್ಯ ಆಯುಕ್ತರಾಗಿರೋದು ಸಚಿವರು ಮಾಡ್ಬೋದು ಅಂತಕ್ಕಂಥ ವಿಶ್ವಾಸವನ್ನು ಇಟ್ಕೊಂಡು ನಾವು ಇವತ್ತು ಈ ಮನವಿ ಪತ್ರ ಕೊಟ್ಟಿದ್ದೇವೆ.
मीडिया के भाइयों को नमस्कार करता हूं और मेरा नाम यशपाल बोरे, भीम आर्मी भारत एकता मिशन कर्नाटका चीफ, राष्ट्रीय संगठन सचिव।
वैसे ही आनंद नगर बड़ावनी कार्यदर्शी बोल के हमारे अध्यक्षों के साथ मैं काम करता हूँ, क्योंकि संगठना ये हमारे खून में है और हमारे समाज के ऊपर अन्याय कहाँ हो रहा है, वहाँ पे हम आवाज़ उठाने का काम करते हैं। इसी तरह हमारे आनंद नगर में बहुत सालों से प्रॉब्लम है। वो प्रॉब्लम हम मिनिस्टर से लेके कमिश्नर तक सभी को हम बताए हैं, लेकिन आज आपको पता है, जो चीज़ मांगने से नहीं मिलती, वो छीन के लेने में बहुत मज़ा आता है। इसीलिए हम कमिश्नर साहब को और इंचार्ज मिनिस्टर साहब को विनती करते हैं कि वो काम जल्द से जल्द करके दो। अगर नहीं दिए तो 8 दिन में घर से बच्चों से लेके पूरा फैमिली आके, हम 500 लोग का घर हमारा आनंद नगर है, पूरा लोग आके बीदर रास्ते पे आके बैठते हैं। जब तक आप काम नहीं करके देंगे, जब तक हम रात हों दो, दिन हों दो, हम भूखे वहाँ पे बैठते हैं बोल के आपको चेतावनी दे रहे हैं।